ನೇರವಾಗಿ ಲೋಕಾಯುಕ್ತರ ಸಿಕ್ಕಿದ್ದಾರೆ ಸರ್, ಆದರೂ ಕೂಡ ಎನ್ಕ್ವೈರಿ ಸ್ಟಾರ್ಟ್ ಕೂಡ ಇದೆ.
ಹ್ಞೂ
ಹೀಗಾಗಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸೊ ನಿನ್ನೆ ಸಾಯಂಕಾಲ ನನ್ನ ಗಮನಕ್ಕೆ ಬಂದಿತ್ತು ಅದು.
ಹಾಂ
ನಮ್ಮ ಇವರು ಲೋಕಾಯುಕ್ತವರು ನಮ್ಮ ತಾಲೂಕಾ ಆಫೀಸ್ಗೆ ವಿಸಿಟ್ ಮಾಡಿದಾಗ ಶಂಭು ಅಂತ ಹೇಳಿ ಒಬ್ಬ ಸ್ಟಾಫನ್ನು ರೆಡ್ ಹ್ಯಾಂಡಾಗಿ ಹಿಡಿದಾರೆ ಅಂತ ಹೇಳಿದ್ದಾರೆ.
ಎಸ್
ಆ ಹೊತ್ತಿನಾಗಲ್ಲಿ ಟಿ ಎಚ್ ಅವರು ಮೋಸ್ಟ್ಲಿ ಇರಲಿಕ್ಕಿಲ್ಲ ಅವರು.
ಹ್ಞೂ
ಸೊ ರೆಡ್ ಹ್ಯಾಂಡಾಗಿ ಹಿಡಿ ಹಿಡಿದುಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ನಮಗೆ ಸಾಯಂಕಾಲ ಅದ್ರ ಬಗ್ಗೆ ಮಾಹಿತಿ ಬಂತು. ನಾನು ಎನ್ಕ್ವೈರಿ ಮಾಡಿ ನೋಡಿದೆ. ಅದರಲ್ಲಿ ಮಾಹಿತಿ ಯಾವುದೋ ಪ್ರೈವೇಟ್ ಹಾಸ್ಪಿಟಲ್ದವ್ರದ್ದು ಕಡೆಯಿಂದ ದುಡ್ಡು ತೊಗೋಕೆ ಬಂದಿದೆ. ಸೊ ಅದ್ರ ಬಗ್ಗೆ ನಾನು ಬೆಳಗ್ಗಿಂದ ಬಂದ್ಬಿಟ್ಟು ಅದನ್ನೇ ನಾನು ಕೂಲಂಕುಷವಾಗಿ ಇದು ಅದ್ರ ಬಗ್ಗೆ ನಾನು ಎನ್ಕ್ವೈರಿ ಮಾಡ್ತಾ ಮಾಡ್ತಾ ಇದ್ದೀನಿ ನಾನು.
ಓಕೆ ಹಾಂ
ಯಾಕೆ ಏನೇನು ಏನಾಗಿದೆ, K P M E K P M E visit ಮಾಡೋದು ಎಲ್ಲ, ಅಲ್ಲಿ ಇನ್ಸ್ಪೆಕ್ಷನ್ ಮಾಡೋದು, ಮತ್ತು ಅಲ್ಲಿಂದ ಇದು ಮಾಡಿ ನಮ್ಗೆ ಪ್ರಪೋಸಲ್ ಕಳಿಸೋದು, ಅದು ಸಕ್ಷಮ ಅಧಿಕಾರಿ ಎಲ್ಲ ಟಿ ಎಚ್ ಆಗ್ತಾರೆ.
ಎಸ್
ಸೊ ಸರ್ವಸಾಧಾರಣ ನಮ್ಮಲ್ಲಿ ಎರಡು ಸಾವಿರ ಹಾಸ್ಪಿಟಲ್ಸ್ ಥ್ರೂ ಔಟ್ ನಮ್ಮ ಜಿಲ್ಲೆ ತುಂಬ ಇದೆ. ಹೊಸ ಹಾಸ್ಪಿಟಲ್ಸ್ ಯಾವಾಗ ಬಂದರೆ ಅದು ಟಿ ಎಚ್ ಅವ್ರು ಇನ್ಸ್ಪೆಕ್ಷನ್ ಮಾಡಿ ಅದು ಫಿಟ್ ಇದೆ ಅಂತ ಹೇಳಿ ನಮ್ಗೆ ಕಳಿಸ್ಕೊಡ್ತಾರೆ.
ಹಾಂ
ಸೊ ಆ ಟೈಮ್ನಾಗ ಇನ್ಸ್ಪೆಕ್ಷನ್ ಟೈಮ್ ಟೈಮ್ ಟೈಮ್ನಾಗ ಮಾಡೋದು ಮುಂದೆ ಹಣ ಡಿಮಾಂಡ್ ಮಾಡಿದರು ಅಂತ ಹೇಳಿ ನೋಟಿಸ್ ಕೊಟ್ಟಿದ್ದರು, ಹಣ ಡಿಮಾಂಡ್ ಮಾಡಿದರು ಅಂತ ಹೇಳಿ ನಾನು ಮಾಧ್ಯಮದಲ್ಲಿ ಓದಿದ್ದೀನಿ.
ಹ್ಞೂ
ಇವಾಗ ನಾವು ಅದನ್ನು ಅದನ್ನು ಅನ್ಕೊ ಎನ್ಕ್ವೈರಿ ಮಾಡೋ ಸಂಬಂಧ ಇದಕ್ಕೆ ನಾನು ನಮ್ಮ ಟೀಮ್ ಒಬ್ಬರು ಕಳಿಸಿದ್ದೀನಿ. ಈಗ ಇನ್ನೊಂದು ಲೋಕಾಯುಕ್ತದಿಂದ ನಂಗೆ ಕಾಲ್ ಬಂದಿತ್ತು, ಹಿಂಗೆ ನಾವು ವಿಸಿಟ್ ಹಿಂಗೆ ಹಂಗೆ ಇದು ಮಾಡಿದ್ದೀವಿ, ನಾವು ನೋಟಿಸ್ ಇಶ್ಯೂ ಮಾಡಿದ್ದೀವಿ, ಅರೆಸ್ಟ್ ಮಾಡಿದ್ದೀವಿ ಅಂದರೆ.
ಹಾಂ
ಸೊ ಅದಕ್ಕೆ ಅವರಿಂದ ಏನು ರಿಪೋರ್ಟ್ ಬರ್ತಾರೆ ನಾನು ವೇಟ್ ಮಾಡ್ತಾ ಇದ್ದೀನಿ ಈಗ.
ಈಗ
ಸೊ ಇದು ಆಲ್ಮೋಸ್ಟ್ ನಮ್ಮ ಸರ್ಕಾರ ಸರ್ಕಾರ ಗಮನಕ್ಕೂ ಬಂದಿದೆ.
ಹ್ಞೂ
ಸೊ ಸರ್ಕಾರದಿಂದ ಮಾಹಿತಿ ಕೇಳಿದ್ದಾರೆ.
ಹ್ಞೂ
ಸೊ ಅದಕ್ಕೆ ನಾನು ಇವರು ಕನ್ಸರ್ನ್ ಏನು ಇವರು ಇವ್ರು ಏನದಾರಲ್ಲ, ಯಾರು ನಮ್ಮ ಶಂಭು ಏನು ಸಿಕ್ಕಿದಾರಲ್ಲ, ಎಫ್ I Lokayukta ವರದಿ ಬಂದ ತಕ್ಷಣ ಅವ್ರನ್ನ ನಾವು ಸಸ್ಪೆನ್ಷನ್ ಮಾಡ್ತೀನಿ.
ಹಾಂ
ಮುಂದಿನ ಡಾಕ್ಟರ್ ಇನ್ವಾಲ್ವ್ಮೆಂಟ್ ಅದು ಏನು ಕಂಡು ಬಂದರೆ ಅದನ್ನು ನಾವು ನಮ್ಮ ಮೇಲಿನ ಕಮಿಷನರ್ ಗಮನಕ್ಕೆ ತೊಗೊಂಬರ್ತೀವಿ.
ಎಸ್
ಸೊ ಕಮಿಷನರ್ ಅವರು ಅಂದರೆ ಕಮಿಷನರ್ ಲೋಕಾಯುಕ್ತ ಅವರು ಏನು ರಿಪೋರ್ಟ್ ಕೊಡ್ತಾರಲ್ಲ ಅದ್ರ ಮೇಲೆ ಮುಂದೆ ಕ್ರಮ ತೊಗೋತೀನಿ ಅಂತ ಹೇಳ್ತಾ ಬಯಸ್ತೀನಿ. ಅದಕ್ಕೆ ಬಂದಿದೆ ಪೇಪರಲ್ಲಿ ಅಥವಾ ನಮ್ಮ ಇದ್ರೆ ಅಲ್ಲೆಲ್ಲ ಯೂಟ್ಯೂಬ್ ಮಾಧ್ಯಮದಲ್ಲಿ ಎಲ್ಲ ಬಂದಿದೆ, ನೀನು ನೋಡಿದ್ದೀನಿ.
ಹಾಂ ಸರ್
ನೋಟಿಸ್ ಕೊಟ್ಟಿದ್ದರು, ನೋಟಿಸ್ ಕೊಟ್ಟು ಮರುದಿನ ಕರೆದು ಬಿಟ್ಟು ಹಿಂಗೆ ಹಣ ಡಿಮಾಂಡ್ ಮಾಡಿದರು ಅಂತ ಕೇಳಿದರು.
ಹಾಂ
ಸೊ ಡಿಮಾಂಡ್ ಆ ಟೈಮ್ನಾಗ ದುಡ್ಡು ಕೊಡೋ ಮುಂದೆ ಸೊ ಅವಾಗ ಆಫೀಸಲ್ಲಿ ನಮ್ಮ ಕನ್ಸರ್ನ್ ಶಂಭು ಅಂತ ಶಂಭು ಅಂತ ಏನಾದ್ರು ಇದ್ದಾರಲ್ಲ ಅವ್ರದ್ದು ದುಡ್ಡು ತೊಗೊಂಬಂದು ಏನೋ ಅವ್ರು ಅರೆ ಇದು ಮಾಡಿದ್ದಾರೆ.
ಹ್ಞೂ
ಸೊ ಅದೇ ಅವ್ರು ಅರೆಸ್ಟ್ ಮಾಡಿದ್ದಾರೆ. ಸೊ ಇಷ್ಟಿಷ್ಟು ಮಾಹಿತಿ ನಾನು ಲೋಕಾಯುಕ್ತ ನಮ್ಗೆ ಕಾಲ್ ಮಾಡಿ ಹೇಳಿದ್ದಾರೆ, ನಾನು ಮಾಡಿದ್ದೀವಂತೆ.
ಹ್ಞೂ
ಸೊ ಅವ್ರದ್ದು ವರದಿನ ನಾನು ವೇಟ್ ಮಾಡ್ತಾ ಇದ್ದೀನಿ.
ಎಸ್
ಸೊ ಈ ಕನ್ಸರ್ನ್ ಕ್ಲರ್ಕ್ ಮೇಲೆ ನಾವು ಆ್ಯಕ್ಷನ್ ತೊಗೋತಾ ಇದ್ದೀನಿ. ಅದಕ್ಕೆ ಸತ್ಯಸಾಂಶ ಏನಿದೆ ನೋಡೋದಂತ ನಮ್ಮ ಸ್ಟೇಟ್ ಗಮನಕ್ಕೆ ಬಂದಿದೆ. ಅವರು ಇವಾಗ ನಮ್ಗೆ ಅಲ್ಲಿಂದ ಫೈ ಒಂದು ನಮ್ಮ ಕನ್ಸರ್ನ್ ಆಫೀಸ್ ಕಾಲ್ ಮಾಡಿದರು. ಸೊ ಅದು ಅದಕ್ಕೆ ನಾವು ಅದನ್ನು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಸೊ ಅದೇನು ರಿಪೋರ್ಟ್ ಬರುತ್ತೆ ಅದನ್ನ ಸ್ಟೇಟಿಗೆ ಕಳಿಸ್ಕೊಡ್ತೀನಿ.
ತಮ್ಮ
ಹಾಸ್ಪಿಟಲ್ ಮೇಲೆ ಕ್ರಮ ತಗೋ K P M K P M E ಮೇಲೆ ನಮಗೆ ಸಿಕ್ಕ ಇವು ಬರ್ ಇವು ಬರ್ತವೆ, ನಮ್ಮ ಕಂಪ್ಲೇಂಟ್ ಬರ್ತಾ ಇರ್ತವೆ.
ಹಾಂ
ಸೊ ಯೂಶ್ವಲಿ ಈ ದಿನ ದಿನ ಬರುತ್ತೆ ಅಲ್ಲಿ ತುಂಬ ಕಡೆ ಸ್ವಲ್ಪ ಇಂಥವು ಅನ್ರಿಜಿಸ್ಟರ್ಡ್ ಡಾಕ್ಟರ್ಸು ಪ್ಯಾಕ್ಸು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ನೋಟಿಸ್ ಬರುತ್ತೆ.
ಹಾಂ ಸರ್
ಸೊ ಇದು ನಾವು ಕನ್ಸರ್ನ್ಡ್ ಬಂದ ಕೂಡಲೇ ನಾವು ಕನ್ಸರ್ನ್ಡಲ್ಲಿ ಟಿ ಎಚ್ ಅವರಿಗೆ ನಾವು ಲೆಟ್ರ್ ಮುಖಾಂತರ ಅವ್ರಿಗೆ ನಾವು ಇದು ಮಾಡ್ತೀವಿ. ಆಮೇಲೆ ಅದಕ್ಕೆ ಒಬ್ಬ ನೋಡಲ್ ಆಫೀಸರ್ ಅಂತ ಡಾಕ್ಟರ್ ಬೂಯಿ ಅವರು ಇದ್ದಾರೆ, ಅವ್ರಿಗೆ ನೋಟಿಸ್ ತರ್ತೀವಿ. ಸೊ ಇವರು ಸಕ್ಷಮ ಅಧಿಕಾರಿ ಆಗ್ತಾರೆ. ಇವ್ರು ಹೋಗಿಬಿಟ್ಟು ಅಲ್ಲಿ ಇದ್ದರೆ ಅಂತ ಕಂಡು ಬಂದರೆ ಸೀಲ್ ಮಾಡಬೇಕಂತ ಅವಕಾಶ ಇದೆ. ಸೊ ಇದು ಸಕ್ಷಮ ಅಧಿಕಾರಿ ಡೈರೆಕ್ಟ್ಲಿ ಟಿ ಎಚ್ ಒ ಆಗ್ತಾರೆ. ಸೊ ಅವ್ರು ಸ್ಟ್ರಿಕ್ಟಾಗಿ ಇದನ್ನ ಗೈಡ್ಲೈನ್ಸ್ ಫಾಲೋ ಮಾಡಿ ಸ್ಟ್ರಿಕ್ಟಾಗಿ ಮಾಡಿದರೆ ಖಂಡಿತವಾಗಿ ನಾವು.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.